ಕಾಶಿ ವಿಶ್ವನಾಥನಿಗೆ ಏನೇ ಕಾಶಿಯಲ್ಲಿ ಒಂದು ಬದಿ ಅಘೋರಿಗಳು ಪೂಜೆ ಮಾಡ್ತಿರ್ತಾರೆ, ಗಂಗಾ ತಟದಲ್ಲಿ ಆಗಿನ ಶವ ನೈವೇದ್ಯವನ್ನು ಇಡ್ತಾರೆ ಅವ್ರು, ಕಟ್ ಮಾಡಿ ನಂಗೆ ಗೊತ್ತಿದ್ದೆ, ಅದನ್ನು ಅವರು ತಿಂತಾರೆ. ಫಸ್ಟ್ ಆ ಶವಕ್ಕೆ ಪೂಜೆ ಮಾಡ್ತಾರೆ ಅವರು, ಇದೆಲ್ಲ ನೋಡಿದ್ದೀನಿ ನಾನು. ಅವರ ಪದ್ಧತಿಯಲ್ಲಿ ಶಂಕರನಿಗೆ ಪೂಜೆ ಮಾಡಿ ಅವರು ಮಹಾಪ್ರಸಾದ ಅಂತ ಅದನ್ನು ತಿಂತಾರೆ. ಈ ಕಡೆ ಒಂದಿಷ್ಟು ಜನ ಹೇಳ್ತಿರ್ತಾರೆ ಆ ಶವ ಅದು ಭಸ್ಮ ಮನೇಲಿಟ್ಟರೆ ಸೂತಕ ಅಂತ. ಈ ಕನ್ಫ್ಯೂಷನಿಗೆ ನಾನು ಕ್ಲಾರಿಟಿ ಕೊಟ್ಟಿದ್ದು. ಆ ಮಹಾ ಬೆಳಕಿಗೆ ನೋ ಲಿಮಿಟೇಷನ್. ನಮ್ಮ ನಮ್ಮ ಬುದ್ಧಿ ಮಟ್ಟಕ್ಕೆ ನಾವು ನಾವು ಅವನನ್ನು ತಿಳಿದಾಗ ಒಬ್ಬರೊಬ್ಬರು ಏನೇನೋ ಬರೆದಿದ್ದಾರೆ, which is standard, ಅದು ಮಹಾ ಬೆಳಕು. ಹಾಗೆ ನೋಡಿದರೆ ಯಾವ ಕನ್ಫ್ಯೂಷನ್ ಇಲ್ಲ. ಶಿವ ಅನ್ನೋದು ಒಂದು ಬೆಳಕಷ್ಟೆ. ಆ ಬೆಳಕು ಶಬ್ದವಾಗಿ ಹೊರಗೆ ಬಂದರೆ ಏನಾಗ್ಬೋದು? ಸಣ್ಣ ಲಾಜಿಕ್ ಹೇಳ್ತೀವಿ. ಮಿಂಚು ಶುರು ಬರ್ತದೆ ನಿಮಗೆ ಪ್ರಪಂಚದಲ್ಲಿ ಅಲ್ವಾ? ಮಿಂಚು, ಆಮೇಲೆ ಗುಡುಗು. ಹ್ಞೂ ಫಸ್ಟ್ ಬೆಳಕು ಕಾಣೋದು, ಆಮೇಲೆ ಶಬ್ದ. ಅದನ್ನೇ ಲಾಜಿಕಲಿ ತಗೊಂಡ್ರೆ ಶಿವ ಅನ್ನೋ ಬೆಳಕು ಶಬ್ದ ಆಗಿ ಹೊರಗೆ ಬಂದಾಗ ಏನಾದ? ಓಂ ಅದ. ಹ್ಞೂ ನಮ್ಮ ಹೃದಯದಲ್ಲಿರೋ ಚೈತನ್ಯ, ಅದರಿಂದ ಬರೋ ಶಬ್ದ, ಉಸಿರಾಟ ಯಾವುದರಲ್ಲಿ ಉಂಟದು? ಇಲ್ಲೇ ಹೇಳ್ತೀನಿ ಲಾಜಿಕಲಿ, ಮೆಡಿಕಲ್ ಸೈನ್ಸ್. ಓ ಆ ಉ ಆಹ ಮ ಓಂಕಾರ. ಆ ಓಂ ಎಕ್ಸ್ಪ್ಯಾನ್ಷನ್ ಆದಾಗ ಏನಾಯಿತು? ಮನಸ್ಸು, ಬುದ್ಧಿ, ಜೀವ, ಅಹಂಕಾರಾದಿಗಳ ಸೃಷ್ಟಿ ಆಯಿತು. ಯಾವಿಕ್ಕೂ ಆಕಾರ ಇಲ್ಲ. ಮನಸ್ಸಿಗೆ ಆಕಾರ ಇದೆಯಾ? ಕಾಲು ನೋವ್ತಾ ಇದೆ, ಮನಸ್ಸಿಲ್ಲಿಗೆ ಬಂತು, ಮನಸ್ಸಲ್ಲಿ ಕೇಂದ್ರೀಕೃತ ಆಯಿತು ನೋವಾದಾಗ. ನಾ ಸ್ವಲ್ಪ ಹೊತ್ತಿಗೆ ಯಾರೋ ಫೋನ್ ಮಾಡ್ತಾರೆ, ಅವನಲ್ಲಿ ನೋವು ನೋವು, ನಿಂಗೊಂದು ಲಾಟ್ರಿ ಹೊಡೆದಿದ್ದೆ ಮಚ್ಚ, ಒಂದು ಕೋಟಿ ದುಡ್ಡು ಬಂದಿದೆ ಅಂತ. ಸೀದಾ ಮನಸ್ಸು ನೋವು ಕಡೆ ಬಿಡ್ತದೆ, ಸೀದಾ ನೆತ್ತಿಗೆ ಹೋಯ್ತದೆ. ಅಯ್ಯಯ್ಯೋ ಒಂದು ಕೋಟಿಲಿ ಏನು ಮಾಡೋದು, ಕಾಲು ನಾಳೆ ಸರಿ ಮಾಡ್ಕೊಳ್ಬೋದು ಹೋಯ್ತಲ್ಲಿ. ತುಂಬ ಎಕ್ಸಾಮ್ ಬರೀತಿರ್ತಾನೆ, ಯಾರೋ ತುಂಬ ಇಷ್ಟಪಟ್ಟ ಗರ್ಲ್ ಫ್ರೆಂಡ್ ಹತ್ತು ವರ್ಷದ ಮೇಲೆ ಮೆಸೇಜ್ ಮಾಡ್ತಾಳೆ, ನಿನ್ನ ಪ್ರಪೋಸಲ್ ನಾನೀಗ ಒಪ್ಪಿದ್ದೀನಿ, ಈಗ ಬಂದರೆ ಸಿಗ್ತೀನಿ. ಆ ಮನಸ್ಸು ಎಕ್ಸಾಮಲ್ಲಿದ್ದ ಮನಸ್ಸು ಏನು ಮಾಡುತ್ತೆ? ಆಚೆ ಎಸ್ತು ಸೀದಾ ಓಡ್ತದೆ, ಸತ್ರೆ ಸಾಯ್ಲಿ ಎಕ್ಸಾಮ್, ಅವಳು ಕರಿತಾ ಇದ್ದಾಳೆ. ಹಾಗಾದರೆ ಆಕಾರ ಇಲ್ಲ ಅಂತ ಆಯ್ತದೆ ಅಲ್ವಾ? ಎದೆ ನೋವು ಬರ್ತದೆ, ಮನಸ್ಸೆಲ್ಲಿ ಕೇಂದ್ರೀಕೃತ ಆಯಿತು? ಎದೆಯಲ್ಲಿ. ಹ್ಞೂ ಬಾಯಾರಿಕೆ ಆಗುತ್ತೆ, ಮನಸ್ಸು ಎಲ್ಲಿಗೆ ಬಂತು ಅವಾಗ? ಈ ಭಾಗಕ್ಕೆ ಬಂತು. ಮೋಷನ್ ಬಂತು, ಮನಸ್ಸೆಲ್ಲಿದೆ ಈಗ? ಗುದದ್ವಾರದ ಹತ್ರ ಉಂಟು. ಮೂತ್ರ ಬಂತು, ಮನಸ್ಸೆಲ್ಲಿದೆ ಆವಾಗ? ಜನನಾಂಗದ ಹತ್ರ ಉಂಟು. ಹಾಂ, ಅದೆರಡು ಫಿನಿಶ್ ಆಯಿತು, ಹಶುವಾಗಲಿಕ್ಕೆ ಶುರುವಾಯಿತು, ಮನಸ್ಸೆಲ್ಲಿ ಮೇಲೆ ಬಂತು, ಮತ್ತದು ಹೊಟ್ಟೆ ಭಾಗಕ್ಕೆ ಬಂತು. ಹಾಗೆ ಮನಸ್ಸು ಹೆಬ್ಬೆಟ್ಟಿಂದ ನೆತ್ತಿ ತನಕ ನಿರಂತರ ಸಂಚಾರ ಮಾಡ್ತಿರುತ್ತೆ.
ಹ್ಞೂ ಅದನ್ನು ಸೃಷ್ಟಿಯಲ್ಲಿ ನಾನು ಹೇಳಿದರೆ ಇಡೀ ಸೃಷ್ಟಿಯೊಳಗೆ, ಭೂಗೋಳದೊಳಗೆ, ಗೋಳದೊಳಗೆ, ಗೋಳ ಅಂದರೆ ಒಂದು ಗುಂಡು, ಗೋಳದೊಳಗೆ ಗಾಳಿ ರೂಪದಲ್ಲಿ ಸಂಚಾರದಲ್ಲುಂಟು. ಒಳಗಡೆ ಹೇಗೆ ಹೊಲಿಗೆಗಳಿಲ್ಲದ ಇಂಟೆಸ್ಟೈನು, ಕರಳು, ಹಾರ್ಟು ಇದರ ಮಧ್ಯ ಮನಸ್ಸಂಚಾರ ಮಾಡ್ತಿದೆಯೋ ಗಾಳಿ ರೂಪದಲ್ಲಿ, ಅದೇ ಥರ ಹೊರಗೆ ಬುಧಗ್ರಹಕ್ಕಾಗಲಿ ಮಂಗಳ ಗ್ರಹಕ್ಕಾಗಲಿ ಯಾರು ದಾರ ಕಟ್ಟಿ ಪೋಣಿಸಿಲ್ಲ. ಹ್ಞೂ ಒಂದು ಸ್ಪೇಸ್ ಒಳಗೆ ಆ ಗೋಳಗಳು ನಿಂತುಕೊಂಡಿದೆ ಅಲ್ವಾ? ಇದು ಬರೀ ನಾನು ನಮ್ಮದೊಂದು ಮಾತಾಡ್ತಿರೋದು, ಇಂಥದ್ದು ಕೋಟ್ಯಾನುಕೋಟಿಗಳುಂಟು. ನಮ್ಮ ಸೋಲಾರಿನ ಸಿಸ್ಟಮನ್ನು ಮಾತಾಡ್ತಿರೋದು ನಾನು. ಅಲ್ಲಿ ಎಷ್ಟೋ ಧೂಮಕೇತುಗಳಿದೆ, ಅಲ್ಲಿ ಎಷ್ಟೋ ನಕ್ಷತ್ರಾದಿಗಳಿದೆ, ಸಣ್ಣ ಸಣ್ಣ ಉಪಗ್ರಹಗಳಿದೆ. ಗೊತ್ತಿರೋದು ಮಾತ್ರ ನಮಗೆ ಗೊತ್ತು. ಚಂದ್ರ ಒಂದು ಕಾಣ್ತಾನೆ, ನ್ಯಾಚುರಲ್ ಉಪಗ್ರಹ, ಗ್ರಹದ ಉಪಗ್ರಹ. ನಮ್ಮ ಭೂಮಿ ಗ್ರಹ ಅದರ ಉಪ ಅಂದರೆ ಉಪಮುಖ್ಯಮಂತ್ರಿ ಇದ್ದ ಹಾಗೆ. ಹಾಗೆ ಕಾಣದ ಉಪಗ್ರಹಗಳೆಷ್ಟೋ ಉಂಟು ಎಲ್ಲ ಗ್ರಹಗಳಿಗೆ. ಅವರೆಲ್ಲ ಇದ್ದಾರೆ. ಯಾವುದರ ಮೇಲಿದ್ದಾರೆ? ಒಂದು ಸ್ಪೇಸಲ್ಲಿ ಗಾಳಿಯಲ್ಲಿ ನಿಂತಿದೆ ಅದು. ಯಾವ ಫೋರ್ಸು ನಾವು ಹೇಳ್ಬೋದು ಸೆಂಟ್ರಿಪಿಟಲ್ ಫೋರ್ಸ್ ಅಂತ. ಹೇಗೆ ಕ್ರಿಯೇಟ್ ಆಯಿತು? ಉತ್ತರ ಇಲ್ಲ. ಒಬ್ಬ ಸುಮ್ಮ ಸುಮ್ಮನೆ ಕ್ರಿಯೇಟ್ ಆಗ್ಲಿಕ್ಕೆ ಸಾಧ್ಯ ಇಲ್ಲಲ್ಲ, ಅವನಿಗೊಂದು ಅಪ್ಪ ಇರಬೇಕಲ್ಲ. ಒಂದು ಮೊಬೈಲ್ ಕ್ರಿಯೇಟ್ ಆದರೂ ಒಬ್ಬ ಇದ್ದಾನೆ ಅದಕ್ಕೆ ತಂದೆ ಅಂತ. ಒಂದು ಕಂಪ್ನಿ ಕ್ರಿಯೇಟ್ ಆದರೂ ಫೌಂಡರ್ ಇದ್ದಾನೆ, ಕಾಲೇಜು ಕ್ರಿಯೇಟ್ ಆದರೂ ಫೌಂಡರ್ ಇದ್ದಾನೆ. ಸುಮ್ಮ ಸುಮ್ಮನೆ ಕ್ರಿಯೇಟ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಕ್ರಿಯೇಟ್ ಮಾಡಿದವನು ಮೆಂಟಲ್ ಪವರ್ ಎಂಥದ್ದು, ಅಲ್ಲಿ ದೇವರ ಹುಡುಕಾಟ ಶುರು ಅಲ್ವಾ? ಈಗ ಒಬ್ಬ ಮಗುವನ್ನು ಹುಟ್ಟಿಸ್ತಾನೆ ಅಪ್ಪ ಅಂತ ಇಟ್ಕೊಳ್ಳು. ಆ ಮಗು ಹುಟ್ಟಿಸಿದವನಿಗೆ ಪ್ರಾಣ ಹಿಡಿಲಿಕ್ಕೆ ಗೊತ್ತಿರಬೇಕು, ಹುಟ್ಟಿಸಿದವನು ಇವನೇ ಆದರೆ ಅಲ್ವಾ? ಆ ಮಗು ಪ್ರಾಣ ಹೋಗ್ತೇವೆ ಅಳೋದು ಯಾಕಾಗಾದ್ರೆ? ಸೈನ್ಸಿನ ವಾದ ತಗೊಂಡ್ರೆ ಅಪ್ಪ ಅಮ್ಮ ಮಗು ಹುಟ್ಟಿಸಿದ್ರು ಅಂತಾದರೆ ಆ ಮಗು ಪ್ರಾಣ ಬಿಡಬೇಕಾದ್ರೆ ಇದೇ ಅಪ್ಪ ಅಮ್ಮ ತಡೆದು ನಿಲ್ಲಿಸಬೇಕು ಅದನ್ನು. ಯಾಕಾಗ್ತಿಲ್ಲ? ಡಾಕ್ಟ್ರ್ ಕೈಲಿ ಯಾಕಾಗ್ತಿಲ್ಲ? ಡೆಲಿವರಿ ಮಾಡಿದ ಡಾಕ್ಟ್ರಿಗೆ ಯಮ ಡೆಲಿವರಿ ತಗೊಳ್ಳಿಕ್ಕೆ ಬಂದಾಗ ಇವನಿಗೆ ಯಾಕೆ ತಡಿಲಿಕ್ಕೆ ಆಗ್ತಿಲ್ಲ? ಈ ಕ್ವಶನ್ ತಗೊಳ್ಬೇಕು ಅಲ್ವಾ? ಯಮ ಬರ್ತಾನಲ್ಲ ಡೆಲಿವರಿ ತಗೊಳ್ಳೋಕ್ಕೆ, ಇಲ್ಲ ಯಮನ ಡೆಲಿವರಿ ಬಾಯ್ಸ್ ಬರ್ತಾರೆ, ಪಿಜ್ಜಾ ಆರ್ಡರ್ ಮಾಡಿದ್ದಾರೆ ಯಮಲೋಕದಲ್ಲಿ, ಇಲ್ಲಿಂದ ರಾ ಮೆಟೀರಿಯಲ್ ಬೇಕು, ಫ್ರೆಶ್ ಬೇಕಂತ ಅಂತ ತಗೊಂಡು ಹೋಗ್ಲಿಕ್ಕೆ ಬರ್ತಾರೆ ಅವ್ರು ಆಸ್ಪತ್ರೆಗೆ, ಮನೆಗೂ ಆಸ್ಪತ್ರೆಗೆ. ಆವಾಗ ಇವರು ಬ ಬೆ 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 ನಿಲ್ಲುವುದು ಯಾಕೆ? ಹೇಳಬೇಕು, ನಾನು ಹುಟ್ಟಿಸಿದ ಮಗು ಕೊಡೋದಿಲ್ಲ, ಇದನ್ನು ಡೆಲಿವರಿ ಮಾಡಿದ ಡಾಕ್ಟ್ರು ಭೂಮಿಗೆ ತಂದಿದ್ದು ನಾನು, ಪರಮೇಶ್ವರ ಅಲ್ಲ ಅನ್ನೋ ವಾದದಲ್ಲಿರೋರು ತಗೊಳ್ಬಾರ್ದು. ಅಲ್ಲಿ ನಮ್ಮ ಹೆಲ್ಪ್ಲೆಸ್ ಸ್ಟೇಟ್ ಗೊತ್ತಾಗ್ತದೆ. ಹ್ಞೂ ನಾನು ಸುಮಾರು ಜನಕ್ಕೆ ಇದನ್ನು ಹೇಳೋದು, ಸುಮ್ಮ ಸುಮ್ಮನೆ ಕೂತು ಬಂಡಲ್ ಹೊಡೆಯೋಕ್ಕಿಂತ ಗೋ ಆ್ಯಂಡ್ ಥಿಂಕ್, ಲಾಜಿಕಲ್ಲೇ ಹಾಕಿ ಹೇಳಿದ್ದು ನಾನು.
ಇದನ್ನು ಹಾಗೆ ಥಿಂಕ್ ಮಾಡಿದಾಗ ನಿಮಗೆ ಒಂದು ಸತ್ಯ ಗೊತ್ತಾಗುತ್ತೆ, ಸೃಷ್ಟಿಯ ಕಂಟ್ರೋಲ್ ಯಾವುದೋ ಒಂದು ನಮಗೆ ಕಾಣದ ಇನ್ವಿಸಿಬಲ್ ಅಥವಾ ನಮಗೆ ಕಾಣಲಿಕ್ಕೆ ನಾವು ತಯಾರಿಲ್ಲದೆ ಇರೋದ್ರಿಂದ ಕಂಡ್ರು ನಮಗೆ ದೃಷ್ಟಿ ಇಲ್ಲ ಆ ಸೃಷ್ಟಿಕರ್ತನ ನೋಡೋಕ್ಕೆ. ಯಾಕೆ ನಾವು ಇನ್ನೂ ಸಹ ಆ ಮಟ್ಟದ ಸಾಧನೆ ಮಾಡಲಿಲ್ಲ. ಹೇಗೆ ಸೃಷ್ಟಿಯಲ್ಲಿರೋ ಸಣ್ಣ ವಸ್ತು ಮೈಕ್ರೋ ಆರ್ಗನಿಸಮಿಗೆ ಒಂದು ಮೈಕ್ರೋಸ್ಕೋಪ್ ಅಗತ್ಯ ಇರೋದು ನೀವು ಒಪ್ತೀರಿ, ಬ್ಯಾಕ್ಟೀರಿಯಾಗಳನ್ನು ಒಪ್ತೀರಿ ಅಲ್ವಾ? ಕಣ್ಣಿಗೆ ಕಾಣದಿದ್ದರೂ ಫಸ್ಟ್ ಇಲ್ಲ ಅಂತ ವಾದ ಇತ್ತು. ಯಾರೋ ಒಂದು ಕಂಡಿಡಿದ, ಭೂತ ಕನ್ನಡಿಯೋ ಮೈಕ್ರೋಸ್ಕೋಪೋ ಟೆಲಿಸ್ಕೋಪೋ ಕಂಡಿಡಿದ ಮೇಲೆ ಇದೆ ಅಂತ ಒಪ್ಪಿದ್ವಿ. ಅಲ್ಲಿ ತನಕ ನಮ್ಮ ವಾದ ಏನಿತ್ತು, ಇಲ್ಲ ಅಂತ. ಹಾಗೆ ಭಗವಂತನ ನೋಡೋ ಒಂದು ಮೈಕ್ರೋಸ್ಕೋಪು ಉಂಟು. ಯಾವುದು? ನಿನ್ನ ಜ್ಞಾನ ಚಕ್ಷು ತರಡೈ ಆಜ್ಞಾಚಕ್ರದಲ್ಲಿ ಉಂಟು. ಅದನ್ನು ತುಂಬ ಕಾನ್ಸಂಟ್ರೇಷನ್ ಮಾಡಿದಾಗ ಭಗವಂತನ ಸ್ವರೂಪ ದರ್ಶನ ಪ್ರತಿ ವ್ಯಕ್ತಿಗೂ ಆಗ್ತದೆ. ಹ್ಞೂ ಇನ್ನೊಂದು ವಾದ ಮಡಿ ಮೈಲಿಗೆ ನಾನು ಕ್ಲಿಯರ್ ಮಾಡಿದ್ದೀನಿ. ಆದರೆ ಈ ಮಡಿ ಮೈಲಿಗೆ ಹೆಸರಲ್ಲಿ ಸಪರೇಟ್ ಊಟ ಹಾಕೋದು ಇದೆಲ್ಲ ಸರಿಯಲ್ಲ, ಇದಕ್ಕೆ ನನ್ನ ಒಪ್ಪಿಗೆ ಇಲ್ಲ. ನೋಡಿ, ಮಡಿ ಅನ್ನೋದು ಸ್ನಾನ ಜಪಕ್ಕೆ ಬಿಟ್ಟಿದ್ದು, ಜಾತಿ ಹುಟ್ಟಿಗೆಲ್ಲ ಸೇರಿದ್ದಲ್ಲ, ಇದು ಕ್ಲಿಯರ್. ಹ್ಞೂ ಒಬ್ಬ ಗಾಯತ್ರಿಯನ್ನು ಅನುಷ್ಠಾನ ಮಾಡಿದಾಗ ಅವ ಮಡಿಯಾದ ಅಂತ, ಅದ್ರ ಮೊದಲು ಅವ ಪ್ರಾಣಿ. ಹ್ಞೂ ಅಥವಾ ಒಬ್ಬ ಓಂಕಾರ ಹೇಳಿದ್ರು ಅವನು ಮಡಿಯಾದ, ಇಲ್ಲ ಪಂಚಾಕ್ಷರಿ ಹೇಳಿದ್ರು ಮಡಿಯಾದ. ದೇವ್ರ ಮೇಲೆ ನಂಬಿಕೆ ಇಲ್ಲ, ಅವನೇಗೆ ಮಡಿಯಾಗ್ತಾನೆ? ಇನ್ನೊಬ್ಬರಿಗೆ ಒಳ್ಳೇದು ಬಯಸಿದರೆ ಮಡಿಯಾದ. ಈ ಮೂರಕ್ಕಿಂತ ಹೈ ಟಾಪ್ ಮೋಸ್ಟ್ ಪೂಜೆ, ಇನ್ನೊಬ್ಬರಿಗೆ ಒಳ್ಳೇದು ಬಯಸಿದ ಆ ಕ್ಷಣವೇ ಅವ ಮಡಿಯಾದ. ಯಾವಾಗ ಅವ ಇದೆಲ್ಲವೂ ಮಾಡಿ ನಿರಂತರ ಇನ್ನೊಬ್ಬರ ನಿಂಗೆ ತುಳಿಬೇಕು, ಇನ್ನೊಬ್ಬರನ್ನ ಆಳಬೇಕು, ಒಂದಿಷ್ಟು ಜನ ನಾನು ನಿಂಗೆ ಕೈ ಕಟ್ಟು ನಿಲ್ಲಿಸಬೇಕು, ನಾನು ಅದರಲ್ಲಿ ಶ್ರೇಷ್ಠ, ನೀ ನನ್ನ ಹತ್ರ ಬರ್ಬೇಕಾದ್ರೆ ಸುಮಾರೆಲ್ಲ ಸಿಸ್ಟಮ್ ಮಾಡ್ಕೊ ಬರಬೇಕು ಅಂದರೆ ಅವನು ಆ ಕ್ಷಣದಿಂದ ದೇವರ ದೃಷ್ಟಿಲಿ ಮೈಲಿಗೆ, ಪ್ರಪಂಚದ ದೃಷ್ಟಿಗೆ ಅವ ಮಡಿ ಇರ್ಬೋದು. ಯಾವತ್ತು ಒಂದು ಜೀವವನ್ನು ಭಗವಂತನ ಹೆಸರಲ್ಲಿ, ಭಗವಂತನ ಹೆಸರನ್ನು ದುರುಪಯೋಗ ಮಾಡಿ, ಧರ್ಮದ ಹೆಸರನ್ನು ದುರುಪಯೋಗ ಮಾಡಿ ಅವನನ್ನು ಕೀಳರಿಮೆಯಿಂದ ನೋಡ್ತಾನೋ, ಅವ ಎಂಥ ಬ್ರಹ್ಮಜ್ಞಾನಿ ಆದರೂ ಅವತ್ತಿಂದ ಪರಮೇಶ್ವರನ ದೃಷ್ಟಿಯಲ್ಲಿ ಅವ ಹೊಲಸು ಮತ್ತು ಮೈಲಿಗೆ, ಹೊಲಸು ಮತ್ತು ಮೈಲಿಗೆ ಸ್ಟ್ಯಾಂಡರ್ಡ್. ಎಲ್ಲೂ ಸನಾತನ ಧರ್ಮದಲ್ಲಿ ಜ್ಞಾನದಿಂದ ಎಲ್ಲರನ್ನು ಅಳೆದಿದ್ರು ಬಿಟ್ಟರೆ, Valmiki by birth caste S C S T, Rama ಆಗಲಿ ಋಷಿಗಳಾಗಲಿ ಅವರನ್ನೇನು ಕರೀತಿದ್ರು? ವಾಲ್ಮೀಕಿ ಮಹರ್ಷಿ, ಮಹತ್ ಋಷಿ, ಮಹಾ ಋಷಿ ಸೇರಿದರೆ ಏನಾಯಿತು? ಮಹರ್ಷಿ, ದೊಡ್ಡವನು, ಜ್ಞಾನದಿಂದ ದೊಡ್ಡವ ಅಲ್ವಾ? ಮತಂಗ ಮಹಾಮುನಿ ಅವರಿಗೆ ಹೆಸರು. ಮತಂಗ ಅಂದ್ರೇನು? ಕ್ಯಾಸ್ಟಿಂದ ಅವ ಕೀಳು. ಜ್ಞಾನ ತಪಸ್ಸಿಗೆ ಋಷಿಗಳ ಗೌರವ ಕೊಟ್ಟು ಕೇಳ್ತಿದ್ರು, ಅಲ್ಲಿ ಕ್ಯಾಸ್ಟನ್ನು ಮ್ಯಾಟ್ರೇ ಮಾಡಲಿಲ್ಲ ಹಿಂದಿನ ಋಷಿಗಳು. ಈಗ ಯಾಕೆ ಹಾಗಾದರೆ?
ವ್ಯಾಸರು ಬೆಸ್ತರ ಫ್ಯಾಮಿಲಿಲಿ ಹುಟ್ಟಿದವರು ಅವರು. ವ್ಯಾಸ ಮಹರ್ಷಿ, ಎಲ್ಲ ಆಚಾರ್ಯರು ಇವತ್ತು ವ್ಯಾಸ ಪೌರ್ಣಿಮೆ ಮಾಡ್ತಾರೆ. ಸೊ ಹಾಗಾದರೆ ಹಿಂದಿನವರ ಮೆಚ್ಯೂರಿಟಿ ಯಾವುದರ ಮೇಲಿತ್ತು? ಜಾತಿಯನ್ನು ಅವರು ತಲೆಗೆ ತಗೊಳ್ತಿರ್ಲಿಲ್ಲ, ನೀತಿಯನ್ನು ತಗೊಳ್ತಿದ್ರು ಅಂತಾಯ್ತು. ಈಗ ಪರಿಸ್ಥಿತಿ ಏನಾಗಿದೆ? ಈ ಕ್ಯಾಸ್ಟಿಸಮ್ ಅಂತ ಹೇಳೋ ಕ್ರಿಟಿ ಕ್ರಿಟಿಸೈಸ್ ಮಾಡೋದು ಶುರುವಾಗಿದ್ದು ಈ ಮಧ್ಯದಲ್ಲಿ. ಸೃಷ್ಟಿ ಶುರುವಲ್ಲೂ ಶಾಂತವಾಗಿತ್ತು, ಅಂತ್ಯ ಮಹಾಪ್ರಳಯದಲ್ಲೂ ಶಾಂತವಾಗೇ ಇರುತ್ತೆ. ಮಧ್ಯದಲ್ಲಿ ಈ ಹೋರಾಟ. ಲಾಜಿಕಲಿ ಹೇಳಬೇಕಂದ್ರೆ ಒಂದು ಮಗು ಹುಟ್ಟಬೇಕಾದ್ರೂ ಅದು ಶಾಂತವಾಗಿತ್ತು, ಸಣ್ಣ ಮಗು ಆಗಿದ್ದಾಗ. ಅದು ಸ ಬೆಡ್ ರಿಡನ್ ಆಗಿ ಹೆಲ್ಪ್ಲೆಸ್ ಆಗಿ ಬೆಡ್ ಅಲ್ಲಿದ್ದಾಗಲೂ ಅದು ಶಾಂತವಾಗಿರುತ್ತೆ, ಹಾರಾಡೋದಿಲ್ಲ ಆ ಮಗು. ಅದರ ಹಾರಾಟ ಏನಿದ್ರು ಆ ಮಧ್ಯದ ಪೀರಿಯಡ್ ಇತ್ತಲ್ಲ, ನಾನು ಬಲಿಷ್ಠ ಅನ್ನೋ ಅಹಂಕಾರ ಬಲಿತ ಅವಧಿ ಇದೆಯಲ್ಲ, ಆವಾಗ ಈ ಹೋರಾಟ, ಈ ಕನ್ಫ್ಯೂಷನ್ ಈಗ ಹುಡುಗರು ತಿಳ್ಕೊಳ್ಬೇಕು. ಈ ಕ್ಲಾರಿಟಿ ತಗೊಂಡಾಗ ನಮಗೆ ಡಿಸೈಡ್ ಮಾಡ್ಲಿಕ್ಕೆ ಸುಲಭ ಆಗುತ್ತೆ. ಒಂದಿಷ್ಟು ಜನ ಮೊನ್ನೆ ಹೇಳಿದ್ರು ಅಲ್ಲಿ ಸಪರೇಟ್ ಊಟ ಹಾಕ್ತಾರೆ. ನಾನು ಅವರಿಗೆ ಹೇಳ್ತು, ನೋಡಿ ನಿಮಗೆ ಇಷ್ಟ ಆಗಿಲ್ಲ, ನೀವು ಅಲ್ಲಿಗೆ ಊಟಕ್ಕೆ ಯಾಕೆ ಹೋಗ್ತೀರಿ? ನೀವು ನಿಮ್ಮ ಸ್ವಾಭಿಮಾನ ಯಾಕೆ ಬಿಟ್ಟು ಹೋಗಿ ಬಕೆಟ್ ಹಿಡಿಯೋದು ಯಾಕಲ್ಲಿ? ಊಟ ಇಲ್ವಾ ಮನೇಲಿ? ನೀವು ಹೋಗೋದು ನೀವೇ, ದೂರುವುದು ನೀವೇ.